ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಸಡಗರ ಸಂಭ್ರಮ. ಯಾಕೆ ಅಂತಂದರೆ ಒಂದು ವರ್ಷಕ್ಕೊಂದ್ಸಲ ಬರೋ ಹಬ್ಬ. ನಮ್ಮ ಮನೆಯಲ್ಲಂತೂ ತುಂಬಾ ವಿಶೇಷ. ಎಲ್ಲ ನೀಟಾಗಿರಬೇಕು, ಕ್ಲೀನಾಗಿರಬೇಕು, ಎಲ್ಲ ನಾನೇ ಮಾಡಬೇಕು ಅನ್ನೋ ಒಂದು ಇದು. <laughs> ನಿಮ್ಗೆ ನಗು ಅನಿಸ್ಬೋದು, ಆದರೂ ಕೂಡ ನಾವು ಇವಾಗ ಕುರ್ಕುಲು ತಿಂಡಿಗಳು, ಅಮ್ಮನಿಗೆ ಇಡಬೇಕಾಗಿರೋ ತಿಂಡಿಗಳೆಲ್ಲನೂ ಕೆಲವರು ಎಲ್ಲ ರೆಡಿಮೇಡ್ ಇಸ್ಕೊಂಬಂದ್ಬಿಡ್ತಾರೆ. ಆದರೆ ನನಗೆ ಯಾವುದೊಂದು ರೆಡಿಮೇಡ್ ತೊಗೊಂಬಂದು ಅಮ್ಮನಿಗಿಡೋದಕ್ಕೆ ಇಷ್ಟ ಆಗೋದಿಲ್ಲ. ಯಾಕೆಂದರೆ ವರ್ಷಕ್ಕೊಂದು ಸಲ ಬರೋದು ಅಮ್ಮನಿಗೋಸ್ಕರ ನಾವು ಮನೆಯಲ್ಲೇ ಮಾಡಿದ್ರೆ ಇನ್ನೂ ತುಂಬ ಶ್ರೇಷ್ಠ. ಅವರು ಹೊರಗಡೆ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಜಾಸ್ತಿ ಮಾಡದೇ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪ ಆದರೂ ಮಾಡಿ, ಒಂದು 5, 11 ಆ ಥರ ಆದರೂ ಮಾಡಿ ಇಡ್ಬೋದು. ಅದಕ್ಕೋಸ್ಕರ ನಾನು ಯಾವುದೇ ತಿಂಡಿನ ಹೊರಗಡೆಯಿಂದ ತರೋದಿಲ್ಲ. ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಬ್ಯುಸಿ ಆಗಲಿ, ನಾನೇ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊತೀನಿ. ಈಗ ನಾನು ಖರ್ಜೂರನು, ಕರ್ಜಿಕಾಯಿ ಮತ್ತು ರವೆ ಉಂಡೆ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಅಮ್ಮನಿಗೆ ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಕ್ಲಿನ ಇಡ್ತೀನಿ ಮುಖ್ಯವಾಗಿ. ಇನ್ನೂ ಶಕ್ತಿ ಇದ್ದರೆ ಬೇಜಾನು ಅಡುಗೆಗಳನ್ನ ಮಾಡ್ಬೋದು. ಆದರೆ ನನಗೆ ಬಟ್ಟೆ ಹೊಲಿಯೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಈಕ್ವಲ್ಲಾಗಿ ನಾನು ಬ್ಯಾಲೆನ್ಸ್ ಮಾಡಬೇಕು. ನನಗೆ ಹಬ್ಬಗಳ ದಿವಸ ಎಲ್ಲನೂ ನಮ್ಮ ಯಜಮಾನ್ರು, ನನ್ನ ಮಗಳು ಎಲ್ಲರೂ ಫುಲ್ ಸಪೋರ್ಟ್ ಮಾಡ್ತಾರೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನನ್ನ ಅಮ್ಮ ಆಗ್ಬೋದು, ನನ್ನ ತಂಗಿ ಆಗ್ಬೋದು, ನಮ್ಮ ಅತ್ತೆ ಆಗ್ಬೋದು, ಎಲ್ಲರೂ ಬಂದು ಅವ್ರು ತೋಚಿದ ಕೆಲಸ ಫ್ರೀಯಾಗಿರ್ದಿರ ಒಂದೊಂದು ಕೆಲಸ ಮಾಡಿ ಕೊಡ್ತಾರೆ. ಎಲ್ಲನೂ ಈ ಸಲ ಅಂತೂ ಹಬ್ಬ ತುಂಬಾ ಚೆನ್ನಾಗಾಯಿತು. ಈ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದು ತುಂಬ ಲೇಟ್ ಆಗೋಯಿತು. ಯಾಕೆ ಅಂತಂದರೆ ಈ ವಿಡಿಯೋ ಎಲ್ಲ ನಮ್ಮ ಯಜಮಾನ್ರ ಫೋನಲ್ಲಿ ಇದ್ದೋಗಿತ್ತು. ಅವರು ವಾರಕ್ಕೊಂದ್ಸಲ ಬರೋದು. ಅದರಲ್ಲಿ ನಾನು ಇದು ಮಾಡಿಕೊಂಡು ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಲೇಟ್ ಆಗೋಯಿತು ಅಷ್ಟೇ. ನೋಡಿ, ರವೆ ಉಂಡೆ ನಾನು ಅಮ್ಮನಿಗೂ ಇಡ್ತೀನಿ, ಜೊತೆಗೆ ನನ್ನ ಫ್ರೆಂಡ್ಸ್ಗೂ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಹಂಚ್ತೀನಿ. ಅದಕ್ಕೋಸ್ಕರ ಎಲ್ಲನೂ ಅಷ್ಟೇ ಹೆವಿಯಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊತಾ ಇದ್ದೀನಿ. ಈಗ ಫಸ್ಟ್ ಆಫ್ ಆಲು ರವೆ ಉಂಡೆ ಮಾಡ್ಕೊತಾ ಇದ್ದೀನಿ. ರವೆ ಉಂಡೆ ಮಾಡೋಕ್ಕೆ ನಾನು 1 kg ರವೆನ ತೊಗೊಂಡಿದ್ದೀನಿ. 2 kg ರವೆ ತೊಗೊತೀನಿ. ಇದು ಬಾಣಲಿ ಸ್ವಲ್ಪ ಚಿಕ್ಕದು ಅಂತ ಹೇಳ್ಬಿಟ್ಟು 1 kg ತೊಗೊಂಡಿದ್ದೀನಿ. ಇದಾದಮೇಲೆ ಇನ್ನೊಂದು ಟ್ರಿಪ್ಪು ಹಬ್ಬ ಶುಕ್ರವಾರ ಅಂತಂದರೆ ಗುರುವಾರ ಮಾಡಲ್ಲ, ಬುಧವಾರ ಮಾಡ್ತೀನಿ ಈ ತಿಂಡಿಗಳೆಲ್ಲನೂ. ಗುರುವಾರ ಹೂವು ಎಲ್ಲ ತರೋದಿರುತ್ತೆ. ಹೂವು ಕಟ್ಟೋದು, ತರೋದು, ಅದು ಇದು ಬೇಕಾಗಿರೋ ಪೂಜಾ ಸಾಮಗ್ರಿಗಳೆಲ್ಲ ತರೋದಿರುತ್ತೆ. ಅದ್ರ ಜೊತೆಗೆ ನಾನು ವರಮಹಾಲಕ್ಷ್ಮಿ ಪೂಜೆ ಹಾಗೂ ಸತ್ಯನಾರಾಯಣ ಸ್ವಾಮಿ ವ್ರತ ಎರಡೂ ಮಾಡ್ತೀವಿ. ಅದಕ್ಕೋಸ್ಕರ ಶನಿವಾರ ಮತ್ತು ಶ್ರಾವಣಗಳು ಮಾಡಿಬಿಡ್ತೀವಿ. ಶ್ರಾವಣಗಳಾದಮೇಲೆ ನಾವು ಶನಿವಾರ, ಭಾನುವಾರ ಮತ್ತು ಸಂಜೆ ಭಾನುವಾರ ಈ ಚಕ್ಲಿ, ಕರ್ಜಿಕಾಯಿ ಎಲ್ಲ ಮತ್ತೆ ಇನ್ನೊಂದು ಸಲ ಮಾಡ್ಕೊತೀವಿ. ಇವಾಗ ಸದ್ಯಕ್ಕೆ ತಟ್ಟೆಯಲ್ಲಿ ಇಡೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ರವೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹಸಿ ವಾಸನೆ ಚೆನ್ನಾಗಿ ಕೈ ಆಡಿಸ್ಬೇಕು, ಕೈ ಬಿಡಬಾರ್ದು. ಲೋ ಫ್ಲೇಮ್ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಚೆನ್ನಾಗಿ ಹುರಿಬೇಕು. ಎಷ್ಟು ಚೆನ್ನಾಗಿ ಹುರಿದ್ರೆ ಅಷ್ಟು ಚೆನ್ನಾಗಿರುತ್ತೆ ರವೆ ಉಂಡೆ. ನಾವು ಅರ್ಜೆಂಟ್ ಮಾಡಿ ಹುರಿದ್ರೆ ಹಸಿ ವಾಸನೆ ಬಂದುಬಿಡುತ್ತೆ, ರುಚಿ ಅಷ್ಟು ಚೆನ್ನಾಗಿರೋದಿಲ್ಲ. ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು, ಬಿಟ್ಟರೆ ಸೀದೋಗ್ಬಿಡುತ್ತೆ. ಬಿಡದೀರ ಕೈ ಆಡಿಸ್ತಾನೇ ಇರಬೇಕು. ಈಗ ರವೆ ಎಲ್ಲ ಚೆನ್ನಾಗಿ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಹುರ್ಕೊಂಡಿದ್ದಾದ ಮೇಲೆ ಒಣಕೊಬ್ಬರಿನ ಸೇರಿಸ್ಕೊತಾ ಇದ್ದೀನಿ. 1 kg ರವೆಗೆ ಒಂದು 1/4 kg ಒಣಕೊಬ್ಬರಿ ಅಷ್ಟು ತುರ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರಿದಿದ್ದಾದ ಮೇಲೆ ಸಕ್ಕರೆನ 1 kg ರವೆಗೆ 1 kg ಸಕ್ಕರೆ ಹಾಕಿದ್ರೆ ನಾವು ಹಾಲೆಲ್ಲ ಹಾಕಿ ಮಿಕ್ಸ್ ಮಾಡಿ ಉಂಡೆ ಇಡ್ತೀವಲ್ಲ, ರುಚಿ ಈಕ್ವಲ್ಲಾಗಿ ಚೆನ್ನಾಗಿರುತ್ತೆ. ನಾವು ಕಡಿಮೆ ಮಾಡಬಾರ್ದು. ಕಡಿಮೆ ಮಾಡಿದ್ರೆ ಸಿಹಿ ಕಡಿಮೆ ಆಗಿಬಿಡುತ್ತೆ, ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. 1 kg ರವೆಗೆ 1 kg ಸಕ್ಕರೆ, ಈ ಸಕ್ಕರೆನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದಾದ ಮೇಲೆ ಏಲಕ್ಕಿನ ಹಾಗಾಗಿ ಹಾಕಿದ್ರೆ ಬಾಯಿಗೆ ಸಿಗತ್ತೆ, ಮಕ್ಕಳೆಲ್ಲ ಇಷ್ಟಪಡಲ್ಲ ಅಂತೇಳಿ ಮಿಕ್ಸಿ ಜಾರಲ್ಲಿ 4 ಏಲಕ್ಕಿ, ಸ್ವಲ್ಪ ಸೋಂಪು ಹಾಕಿ, ಸಕ್ಕರೆನೂ ಹಾಕಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಈ ಥರ ಪೌಡರ್ ಮಾಡ್ಕೊಳ್ಳೋದ್ರಿಂದ ಜೀರ್ಣನೂ ಚೆನ್ನಾಗಾಗತ್ತೆ, ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಯಾವುದೇ ಸಿಹಿ ಮಾಡೋಕ್ಕೆ ನಾವು ಸೋಂಪು ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಹುರಿದಿದ್ದೆಲ್ಲ ಆದಮೇಲೆ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಬ್ರೌನ್ ಕಲರ್ ಬರೋ ಥರ ಹುರ್ಕೊಂಡು ಲೈಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ದ್ರಾಕ್ಷಿ ಗೋಡಂಬಿ ಹೆವಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನನ್ನ ಮಗಳು ಅಷ್ಟು ಇಷ್ಟಪಡಲ್ಲ, ಎಲ್ಲ ಎತ್ತಿ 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 ಪಕ್ಕಕ್ಕೆ ಇಡ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನಾವು ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಕಾಯಿ ಒಂದು ಅರ್ಧ ಲೀಟ್ರ್ ಹಾಲಷ್ಟು ಕಾಯಿಸ್ಕೊಂಡಿದ್ದೀನಿ. ಹಾಲನ್ನ ಸ್ವಲ್ಪ ನಂದಿನಿ ಹಾಲೇ ಯೂಸ್ ಮಾಡೋದು ನಾವು. ಅದಕ್ಕೆ ಒಂದು ಲೋಟ ನೀರಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊತೀನಿ. ಇದಕ್ಕೆ ಕೆಲವ್ರು ಕವರು ಅದು ಇದು ಹಾಕ್ಕೊತಾರೆ, ಏನು ಬೇಕಾಗಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಸೌಟಲ್ಲಿ ನಿಧಾನವಾಗಿ ಮಿಕ್ಸ್ ಮಾಡಿದ್ರೆ ನಾವು ಉಂಡೆ ಕಟ್ಬೋದು, ಏನು ತೊಂದರೆ ಏನಾಗೋದಿಲ್ಲ. ಅದರಲ್ಲಿ ನಾವು ಪೂಜೆಗಿಡೋ ಒಂದು ಯಾವುದೇ ಒಂದು ನೈವೇದ್ಯ ಆಗ್ಬೋದು, ಎಡಗೈನ ಅಷ್ಟು ಜಾಸ್ತಿ ಬಳಸಬಾರ್ದು ಮತ್ತು ಪದೇ ಪದೇ ಮಾತಾಡಬಾರ್ದು. ಮಾತಾಡ್ದೀರ ಸೈಲೆಂಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಉಂಡೆ ಕಟ್ಟಿ ಒಣ ಕೊಬ್ಬರಿಯಲ್ಲಿ ಕಲಸಿದ್ರೆ ತುಂಬ ರುಚಿಯಾಗಿರುವಂಥ ರವೆ ಉಂಡೆ ರೆಡಿ. ಸ್ವಲ್ಪ ಹಾಲನ್ನು ಹೆಚ್ಚಾಗಿ ಹಾಕ್ಕೋಬೇಕು. ಸ್ವಲ್ಪ ಹಾಲು ಹೆಚ್ಚಾಗಿ ಹಾಕಿ ನಾವು ಉಂಡೆ ಕಟ್ಟೋದ್ರಿಂದ ಆ ಪೂಜೆ ಆದಮೇಲೆ ಒಂದು ವಾರದವರೆಗೂ ಅದೇ ಟೇಸ್ಟ್ ಇರುತ್ತೆ. ಇಲ್ಲಾಂತಂದರೆ ಗಟ್ಟಿ ಆ ರವೆ ಟೈಮ್ ಆಗ್ತಾ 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 ಹೇಳ್ಕೊಂಬಿಟ್ಟು ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಾಲು ಸ್ವಲ್ಪ ಜಾಸ್ತಿನೇ ಹಾಕಿ ಸ್ಮೂತಾಗಿ ಉಂಡೆ ಕಟ್ಕೊಂಡು ಒಂದು ಏರ್ ಕಂಟೈನರ್ ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಳಿ. ದೇವ್ರಿಗಿಡೋದು 5, 9, 11 ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಬಿಡ್ಬೇಕು. ಅದರಲ್ಲಿ ನಾವು ಯಾವುದೇ ರೀತಿ ಟೇಸ್ಟ್ ಗೀಸ್ಟ್ ಮಾಡಬಾರ್ದು. ಅಮ್ಮನಿಗೆ ವಿಶೇಷವಾಗಿ ಎತ್ತಿಟ್ಟು ಅಮ್ಮನಿಗೆ ನೈವೇದ್ಯ ಮಾಡಿದ್ಮೇಲೆ ಅದನ್ನು ಕೂಡ ಅಷ್ಟೇ ಬೇರೆಯವ್ರಿಗೆ ಯಾರಿಗೂ ಕೊಡೋಕ್ಕೆ ಹೋಗಬಾರ್ದು. ಅಮ್ಮನಿಗೆ ಏನು ಇಡ್ತೀವೋ ಅದನ್ನು ಮನೆಯವರು ನಾವೇ ಸ್ವೀಕರಿಸ್ಬೇಕು. ನೆನ್ಪಿಟ್ಕೊಂಡು ಅಮ್ಮನಿಗೆ ನೈವೇದ್ಯ ಮಾಡಿದ್ದೆಲ್ಲನೂ ನಾವೇ ತಗೋಬೇಕು, ನಾವೇ ತಿನ್ನಬೇಕು, ಬೇರೆ ಯಾರಿಗೂ ಕೊಡಬಾರ್ದು. ಇದಾದ ಮೇಲೆ ಕರ್ಜಿಕಾಯಿ ಹೇಗೆ ಮಾಡೋದು? ಈಗ ಖರ್ಜೂರ ಮಾಡೋದಕ್ಕೋಸ್ಕರ ನಾನು 1 kg ಕಡಲೆ ಬೀಜ, 1 kg ಕಡಲೆಪಪ್ಪು, 1 kg ಬೆಲ್ಲ, ಅರ್ಧ kg ಒಣಕೊಬ್ಬರಿ ತೊಗೊಂಡಿದ್ದೀನಿ. ನಾವು ಬೇಕು ಅಂತಂದರೆ, ನೀವು ಬೇಕು ಅಂತಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ. ಹಬ್ಬಕ್ಕೆ ಅಂತ ಕಮ್ಮಿ ಮಾಡ್ತೀನಿ, ಮತ್ತು ಹಬ್ಬ ಆದಮೇಲೆ ಜಾಸ್ತಿ ಮಾಡಿಕೊಂಡು ನಮ್ಮಮ್ಮಗೂ, ನಮ್ಮ ತಂಗಿಯವ್ರಿಗೂ, ನಮ್ಮ ಫ್ರೆಂಡ್ಸ್ಗೂ ಎಲ್ಲನೂ ಕೊಡ್ತೀನಿ. ಅದಕ್ಕೋಸ್ಕರ ಪೌಡರ್ನ ಮೊದಲೇ ಪ್ರಿಪೇರ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಈಗ ಕಡಲೆ ಬೀಜನ ಚೆನ್ನಾಗಿ ಕೆಂಪಗೆ ಹುರ್ಕೊಂಡು ಹೊಟ್ಟು ಎಲ್ಲ ಹೋಗೋ ಥರ ಕ್ಲೀನ್ ಮಾಡಿಕೊಂಡು ಕಡಲೆಪಪ್ಪನ ಕೂಡ ಏನಾದರೂ ಕಲ್ಲಿದೆಯಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಏನೂ ಇರೋದಿಲ್ಲ, ಆದರೆ ನಾವು ಯಾವುದೇ ಅಡುಗೆ ಪ್ರಿಪೇರ್ ಮಾಡಬೇಕು ಅಂತಂದರೆ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹುಳ ಗಿಳ ಇರುತ್ತೆ ಏನೋ ಅಂತ ಒಂಥರ ಚೆಕ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲಿ ಕೂದಲು ಎಲ್ಲ ಸಿಗಬಾರ್ದು. ವಿಶೇಷವಾಗಿ ನಾವು ದೇವರಿಗೆ ಮಾಡೋ ನೈವೇದ್ಯದಲ್ಲಿ ಕೂದಲು ಸಿಗಲೇಬಾರ್ದು. ಅದನ್ನು ನೋಡ್ಕೋಬೇಕು. ಯಾವುದೇ ಒಂದು ಅಡುಗೆ ಮಾಡುವಾಗ ನಾವು ಚೆಕ್ ಮಾಡ್ಕೊಂಬಿಟ್ಟು ಮರದಲ್ಲಿ ಹಾಕಿ ಕೇರಿ ಕ್ಲೀನ್ ಮಾಡಿಕೊಂಡೇ ಅಡುಗೆ ಮಾಡೋದಕ್ಕೆ ಹೋಗಬೇಕು. ಇದಾದಮೇಲೆ ಕಡಲೆ ಬೀಜ, ಕಡಲೆಪಪ್ಪು, ಒಣ ಕೊಬ್ಬರಿ, ಸ್ವಲ್ಪ ಸೋಂಪು, ಏಲಕ್ಕಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಲ್ಲನೂ ಅಷ್ಟೇ ನಾನು ಪೌಡರ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸಿ ಮಿಕ್ಸಿಯಲ್ಲಿ ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಈಕ್ವಲ್ಲಾಗಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈಗ ಪೌಡರು ಕ್ಲೀನಾಗಿ ರೆಡಿ ಆಗಿಬಿಡ್ತು. ಈಗ ನಾನು ಒಂದು ಸ್ವಲ್ಪ ಕಮ್ಮಿನೇ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಒಂದು 1/4 kg ಹಸಿ ಹಿಟ್ಟನ್ನ ಚಿರೋಟಿ ರವೆ 1-2 ಸ್ಪೂನ್ ಸೇರಿಸಿ ಸ್ವಲ್ಪ ಉಪ್ಪೇನು ಹಾಕೋಕ್ಕೆ ಹೋಗೋದಿಲ್ಲ. ನಾನು ದೇವರಿಗೆ ನೈವೇದ್ಯ ಇಡೋ ಯಾವುದೇ ಪದಾರ್ಥಕ್ಕೆ ಉಪ್ಪು ಹಾಕೋದಿಲ್ಲ. ಅದು ಸಿಹಿ ಪದಾರ್ಥಕ್ಕೆ ಉಪ್ಪು ಹಾಕೋದಿಲ್ಲ. ಉಪ್ಪು ಹಾಕಿದ್ರೆ ಸಿಹಿ ಅಮೃತಕ್ಕೆ ವಿಷ ಹಾಕ್ದಂಗೆ ಅಂತ ನಮ್ಮ ದೊಡ್ಡವರೆಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಉಪ್ಪು ಹಾಕೋದಿಲ್ಲ.
ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸ್ಕೊಂಡು ಮೈದಾನ, ಚಿರೋಟಿ ರವೆ ಚೆನ್ನಾಗಿ ನೆನಿಬೇಕು. ಅದಕ್ಕೋಸ್ಕರ ನಮಗೆ ಪೂರಿ ಹದಕ್ಕೆ, ಪೂರಿಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೊಂಡು ಪೂರಿ ಹದಕ್ಕೆ ಅಂತ ಕಲಸಿರ್ತೀವಲ್ಲ, ಇದನ್ನು ಮೈದಾ ಹಾಕ್ಕೊಂಡು ಲಟ್ಸ್ಕೋಬೇಕು. ಸ್ವಲ್ಪ ತೆಳುವಾಗೇ ಲಟ್ಸ್ಕೋಬೇಕು, ಗರಿ ಗರಿಯಾಗಿ ಬರಬೇಕು, ಕ್ರಿಸ್ಪಿಯಾಗಿರಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಂಡು ಅದಕ್ಕೆ ಸ್ಟಫಿಂಗ್ ಹೂರಣ ರೆಡಿಯಾಗಿದೆಯಲ್ಲ ಅದನ್ನು ಹಾಕ್ಕೊಂಡು ಮೋಲ್ಡ್ಗಾದರೂ ಹಾಕ್ಕೋಬೋದು, ಮೋಲ್ಡ್ಗೆ ಹಾಕ್ಕೊಂಡು ಫಿಲ್ ಮಾಡ್ಕೋಬೋದು. ಇಲ್ಲ ಬೇಡ ಮೋಲ್ಡ್ಗೆಲ್ಲ ಹಾಕೋದು ಲೇಟ್ ಆಗುತ್ತೆ ಅಂತ ನಾನು ಡೈರೆಕ್ಟಾಗಿ ಪೂರಿನ ಲಟ್ಟಿಸ್ಕೊಂಡು ಅದರ ಸೆಂಟ್ರಲ್ಲಿ ಹೂರ್ಣನ ಹಾಕಿ ಸ್ಟಫ್ ಮಾಡಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಒಂದು 7, 8, 9 ಮಾಡ್ಕೊಂಡಿದ್ದೀನಿ ಅಷ್ಟೇ. ರಾಶಿ ಅಂತ ಲೆಕ್ಕ ಏನೂ ಇಲ್ಲ, ಸದ್ಯಕ್ಕೆ ಸಾಕು ಪೂಜೆಗೆ. ಇನ್ನು ಮಾರ್ಕೆಟ್ಗೆ ಹೋಗಬೇಕು, ಹೂವು ತರಬೇಕು, ಕಳ್ಶದ ಸಾಮಗ್ರಿ ತರಬೇಕು, ಕುಂಕುಮದ ಸಾಮಗ್ರಿ ತರಬೇಕು, ಹೂವು ಎಲ್ಲ ಕಟ್ಕೋಬೇಕು, ಟೈಮ್ ಇಲ್ಲ ಅಂತೇಳಿ ಸ್ವಲ್ಪ ಕಡಿಮೆ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೊತಾ ಇದ್ದೀನಿ. ಇನ್ನು ಬ್ಲೌಸಸ್ಗೆಲ್ಲ ಹುಕ್ಸೆಲ್ಲ ಹಾಕಿ ಎಲ್ಲರಿಗೂ ಡಿಸ್ಪಸ್ ಮಾಡಿಬಿಡ್ಬೇಕು. ನಾಳೆ ಗುರುವಾರ ಕೆಲಸ ಜಾಸ್ತಿ ಇರುತ್ತೆ. ಮಿಷಿನ್ನು ಎಲ್ಲ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಆಚೆ ಎತ್ತಿಟ್ಬಿಡ್ತೀವಿ ನಾವು. ಆಚೆ ಎತ್ತಿಟ್ಬಿಟ್ಟು ಅದಕ್ಕೆ ಕವರ್ ಹಾಕಿ ಟಾರ್ಪಲ್ ಹಾಕಿ ಕಟ್ಬಿಟ್ಟು ಮನೇನ ಸ್ವಲ್ಪ ಸೋಪು ಗೀಪ ಎಲ್ಲ ಎತ್ತಿಬಿಟ್ಟು ನಾವು ಜಾಗ ಖಾಲಿ ಮಾಡ್ಕೋಬೇಕಾಗತ್ತೆ ದೇವ್ರನ್ನೆಲ್ಲ ಕೂಳ್ಸೋದಕ್ಕೋಸ್ಕರ. ಅದಕ್ಕೋಸ್ಕರ ಈಗ ಪೂರಿ ಒಂದು 9 ಕಜ್ಜಿಕಾಯಿ ರೆಡಿ ಮಾಡಿಕೊಂಡು ಎಣ್ಣೆಲಿ ಬಿಡೋಣ ಅಂತ ಪಕ್ಕಕ್ಕಿಟ್ಟಿದ್ದೀನಿ. ಈಗ ಇದು ಬೇಕು ಏನು ಗಣೇಶ ಹೋಮ ಮಾಡೋದಕ್ಕೆ ಮೋದಕ ಮಾಡೋದಕ್ಕೂ ಇದೇ ಹೂರಣಕ್ಕೆ ನಾನು ಸ್ವಲ್ಪ ಗಸಗಸೆ, ತುಪ್ಪ, ಜೇನುತುಪ್ಪ, ಏಲಕ್ಕಿ, ಸಕ್ಕರೆ, ಕಲ್ಲು ಸಕ್ಕರೆ ಎಲ್ಲ ಸೇರಿಸ್ಕೊಂಡು ಮೋದಕ ಅಲ್ವಾ ದೇವರಿಗೆ, ಗಣೇಶಪ್ಪನಿಗೆ ತುಂಬ ಇಂಪಾರ್ಟೆಂಟು. ಅದಕ್ಕೋಸ್ಕರ 9 ಧಾನ್ಯಗಳನ್ನು ಸೇರಿಸಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈಗ ರೆಡಿಯಾಗಿರುವಂಥ ಇದು ತಟ್ಟೆಯಲ್ಲಿಡೋದಕ್ಕೆ ಒಂದು 9 ಮೋದಕ, 28 ಮೋದಕಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ. ಮತ್ತು ಯಾರು ಎಂಜಲ ಕೈಯಲ್ಲೆಲ್ಲ ಮುಟ್ಟಬಾರ್ದು, ಮಡಿ ಇಲ್ಲದೆ ಮುಟ್ಟಬಾರ್ದು. ಅದಕ್ಕೋಸ್ಕರ ಜಾಗ್ರತೆಯಿಂದ ಹುಷಾರಾಗಿ ಮಾಡಿಕೊಂಡು ಎಲ್ಲ ಸ್ಟೋರ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಕಾದ ಎಣ್ಣೆಗೆ ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡಿಕೊಂಡ್ರೆ ತುಂಬ ಗರಿಗರಿಯಾಗಿರುವಂಥ ಮೋದಕ ರೆಡಿ. ಇದರ ಜೊತೆಗೆ ಕಜ್ಜಿಕಾಯಿ ಕೂಡ ಬಿಡ್ತಾಯಿದ್ದೀನಿ. ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ಹುಷಾರಾಗಿ ಎಣ್ಣೆ ಹತ್ರ ಹುಷಾರಾಗಿದ್ಕೊಂಡು ಮಾಡಬೇಕು, ತಾಳ್ಮೆ ಇಟ್ಕೊಂಡು ಮಾಡ್ಕೋಬೇಕು. ಆ ಥರ ಬಿದ್ದರೆ ಕೈ ಮೇಲೆಲ್ಲ ಬೀಳುತ್ತೆ. ನನಗೆ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ ಇದೇ ಕಜ್ಜಿಕಾಯಿ ಮಾಡೋಕ್ಕೆ ಹೋಗಿನೇ ಕೈ ಮೇಲೆ ಎಣ್ಣೆ ಬಿದ್ದಿತ್ತು. ಆ ಮಾರ್ಕ್ ಇನ್ನೂ ಹೋಗೇ ಇಲ್ಲ, ಬಲಗೈ ಮೇಲೆ ಆ ಮಾರ್ಕ್ ಇನ್ನೂ ಇದ್ದೋಗಿದೆ. ನನ್ನ ಮಗಳು 5 ತಿಂಗಳು ಪ್ರೆಗ್ನೆಂಟು, ಇವಾಗ ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅವಳಿಗೆ, ಆದರೂ ಕೂಡ ಆ ಮಾರ್ಕ್ ಹೋಗೇ ಇಲ್ಲ. ಅದಕ್ಕೋಸ್ಕರ ಎಣ್ಣೆ ಹತ್ರ ಹುಷಾರಾಗಿದ್ದು ನಾವು ಅಡುಗೆ ಮಾಡ್ಕೋಬೇಕು.
ನೋಡಿ, ಇವಾಗ ರೆಡಿ ಆಯಿತು, ಕಜ್ಜಿಕಾಯಿ ಎಲ್ಲ ಆಯಿತು. ಇದ್ರ ಜೊತೆಗೆ ನಾವು ಊಟ ಮಾಡೋದಕ್ಕೋಸ್ಕರ ಹಪ್ಪಳ ಕೂಡ ಬಿಡ್ತಾಯಿದ್ದೀನಿ. ಇನ್ನು ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಸ್ವಲ್ಪ ಈ ಖರ್ಜೂರನೂ ಅಷ್ಟೇ ಬ್ರೌನ್ ಕಲರ್ ಬರಬೇಕು. ಹಾಕಿದ ತಕ್ಷಣ ಎತ್ಬಿಟ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಕಜ್ಜಿಕಾಯಿ ರೆಡಿ ಆಗಿಬಿಡತ್ತೆ. ಅದ ಮೇಲೆ ನಾನು ಅಕ್ಕಿ ಹಸಿಟ್ಟಿಂದ ಚಕ್ಲಿ ಮಾಡಿಕೊಂಡಿದ್ದೆ. ಚಕ್ಲಿ ಕೂಡ ತುಂಬಾ ರುಚಿಯಾಗಿ, ಟೇಸ್ಟಿಯಾಗಿ, ಗರಿ ಗರಿಯಾಗಿ ಬಂದಿತ್ತು. ಜೊತೆಗೆ ಒಬ್ಬಟ್ಟು ಕೂಡ ಮಾಡ್ಕೊಂಡಿದ್ವಿ. ಅಮ್ಮನಿಗೂ ನೈವೇದ್ಯಕ್ಕೂ ಆಗುತ್ತೆ, ನಾವು ತಿನ್ನೋದಕ್ಕೂ ಆಗುತ್ತೆ ಅಂತೇಳಿ. ಅಮ್ಮನಿಗೆ ಬೇಳೆ ಹೋಳಿಗೆಗಿಂತ, ಒಬ್ಬಟ್ಟಿಗಿಂತ ಬೇಳೆ ಹೂರಣ ಹಯಗ್ರೀವ ಪ್ರಸಾದ ತುಂಬ ವಿಶೇಷ, ಶ್ರೇಷ್ಠ. ನಾನು ಬೇಳೆ ಹೂರಣ ಕೂಡ ನೈವೇದ್ಯ ಮಾಡಿದ್ದೆ. ನೋಡಿ, ಹಬ್ಬದ ತಿಂಡಿಗಳು ಈ ಥರ ಮಾಡಿಕೊಂಡೆ. ಇಷ್ಟ ಆಯಿತಾ ಫ್ರೆಂಡ್ಸ್ ನಿಮಗೆಲ್ಲ ಈ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಸ್ತೆ.